ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. 2024ನೇ ಸಾಲಿನ ಬೆಂಗಳೂರು GKVK ಕೃಷಿ ಮೇಳಕ್ಕೆ ಎಲ್ಲ ರೈತ ಬಾಂಧವರಿಗೂ ಸ್ವಾಗತ ಕೋರ್ತಾ, ನವೆಂಬರ್ 14ರಿಂದ 17ರವರೆಗೆ ಬೆಂಗಳೂರಿನ GKVKಯಲ್ಲಿ ಕೃಷಿ ಮೇಳ ನಡೆದಿದೆ. ಇಲ್ಲಿ ಜಾನುವಾರುಗಳು, ಕೃಷಿ ಯಂತ್ರೋಪಕರಣಗಳು, ಬಿತ್ತನೆ ಬೀಜಗಳು, ಹಾಗೆ ಸಸ್ಯಗಳು, ಜೇನು ಸಾಕಾಣಿಕೆ ಇನ್ನೂ ಮುಂತಾದ ಹಲವಾದ ಇಲ್ಲಿ ಕೃಷಿ ಮೇಳದಲ್ಲಿರುತ್ತೆ. ನೀವು ಬಂದು ನೋಡ್ಬೋದು. ನೀವು ವಿಡಿಯೋದಲ್ಲಿ ನೋಡ್ತಿದ್ದೀರಾ, ಇದು ಫಲಪುಷ್ಪ ಪ್ರದರ್ಶನ ಅಂತ ಮಾಡಿರ್ತಾರೆ. ಇಲ್ಲೆಲ್ಲ ಸ್ಕೂಲ್ ಮಕ್ಕಳಾಗಿ ಬೇರೆ ಇನ್ನೊಂದಾಗ್ಲಿ ಎಲ್ಲ ಕರ್ಕೊಂಬಂದು ತೋರಿಸ್ತಾರೆ. ಯಾಕೆಂದರೆ ಬೆಂಗಳೂರಿನ ಹತ್ರದಲ್ಲಿರೋದ್ರಿಂದ ಸಿಟಿಲಿರೋಂಥ ಕೆಲವೊಂದು ಮಕ್ಕಳಿಗೆ ವ್ಯವಸಾಯದ ಬಗ್ಗೆ ಆಗಲಿ, ಬೇರೆ ಇನ್ನೊಂದು ಯಾವ ರೀತಿ ಕೆಲವೊಂದು ಬೆಳೆಗಳಾಗಲಿ, ಹಾಗೆ ತಂತ್ರಜ್ಞಾನದ ಬಗ್ಗೆ ಗೊತ್ತಿರಲ್ಲ. ನಿಮ್ಮ ಮಕ್ಕಳನ್ನಾಗಲಿ ಹಾಗೆ ಸ್ಕೂಲ್ಗಳಲ್ಲಿರುವಂಥ ಮಕ್ಕಳನ್ನ ಕರ್ಕೊಂಡೋಗಿ ತೋರಿಸೋದ್ರಿಂದ ತುಂಬ ಉಪಯೋಗ ಅಂತ ಹೇಳ್ಬೋದು. ಹಾಗೆಯೇ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಇದು ಅಂದರೆ ಒಂದು ಹಳ್ಳಿಯ ಒಂದು ನೋಟ ರೆಡಿ ಮಾಡಿದ್ದಾರೆ. ನೀವು ನೋಡ್ತೀರಾ HALLIKAR ಹಸುಗಳು. ನೋಡಿ, ಈ ವರ್ಷದಲ್ಲಿ TRACTER ಆಗ್ಬೋದು, ನೀವು ವಿಡಿಯೋದಲ್ಲಿ ನೋಡ್ತೀರಾ ಟ್ರ್ಯಾಕ್ಟರ್ಗಳು ಬಂದಿದ್ದಾವೆ. ಹಾಗೆಯೇ ಮೇಕೆಗಳೆಲ್ಲ ಬಂದಿದ್ದಾವೆ. ನಿಮಗೆ ಯಾವುದ್ರ ಬಗ್ಗೆ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂತ ಅನಿಸುತ್ತೋ ನನಗೆ ನೀವು ದಯವಿಟ್ಟು ಕಮೆಂಟ್ ಮಾಡಿ, ಅದ್ರ ಬಗ್ಗೆ ನಾನು ಪೂರ್ತಿ ವಿಡಿಯೋ ಮಾಡ್ತಾ ಇದ್ದೀನಿ. ಈ 14ನೇ ತಾರೀಕು ಮೊದಲ ದಿನ ಆಗಿರೋದ್ರಿಂದ ನಾನು ಇವತ್ತು ಸುಮ್ಮನೆ ಇಂಪಾರ್ಟೆಂಟ್ ಏನೇನಿದೆ ಅದನ್ನು ನಿಮಗೆ ತೋರಿಸುವಂಥ ಒಂದು ಪ್ರಯತ್ನ ಮಾಡ್ತೀನಿ. ನಿಮಗೆ ಯಾವ ವಿಷಯದ ಬಗ್ಗೆ ಮಾಹಿತಿ ಬೇಕು ಅಂತ ನೀವು ಕಮೆಂಟ್ ಮಾಡಿದ್ರೆ ನಾನು ಆ ವಿಷಯದ ಬಗ್ಗೆ ವಿಡಿಯೋ ಮಾಡ್ತೀನಿ ಅಂತ ಹೇಳ್ತಾ,
ಸ್ನೇಹಿತರೆ, ನೀವು ಈಗ ವಿಡಿಯೋದಲ್ಲಿ ನೋಡ್ತಾ ಇರೋದು ಶ್ರೀಕೃಷ್ಣ ಗೋಶಾಲೆ ಬೇಗೂರು. ಇವರು ಗೋಶಾಲೆಯಲ್ಲಿ ಹತ್ತಿರ ಒಂದು 18 ತಳಿಯ ದೇಶೀಯ ಹಸುಗಳನ್ನು ಸಾಕಿದ್ದಾರೆ. ಆಮೇಲೆ ದೇಶೀಯ ಹಸುಗಳ ಮಹತ್ವ ಎಂಥದ್ದು, ಹಾಲು ಆಗ್ಬೋದು, ತುಪ್ಪ, ಬೆಣ್ಣೆ, ಇದರ ಮಹತ್ವ ಎಂಥದ್ದು, ಆಮೇಲೆ ಇದು ಗೊಬ್ಬರ ಎಲ್ಲ ಹೆಂಗೆ ಯೂಸ್ ಮಾಡ್ಬೋದು ಅಂತೆಲ್ಲ ಡೀಟೇಲಾಗಿ ನಿಮಗೆ ಮಾಹಿತಿ ತಿಳಿಸ್ಕೊಡ್ತಾರೆ, ಹೋಗ್ಬೋದು. ಇನ್ನು ವಿವಿಧ ರೀತಿಯ ಪ್ರಾಣಿಗಳು ಬಂದಿದ್ದಾವೆ. ಸ್ನೇಹಿತರೆ, 14ನೇ ತಾರೀಕು ಮೊದಲ ದಿನ ಆಗಿರೋದ್ರಿಂದ ಇನ್ನು ಕೆಲವೊಂದು ಸ್ಟಾಲು ರೆಡಿ ಆಗ್ತಾ ಇದ್ದಾವೆ. ನಿಮಗೆ ಈಗ ಸ್ವಲ್ಪ ಮಿಷಿನರಿ ಬಗ್ಗೆ ಹಾಗೆ ಹಸುಗಳ ಬಗ್ಗೆ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಹಿತಿ ತಿಳಿಸ್ಕೊಡ್ತಾ ಹೋಗ್ತೀನಿ, ನೋಡೋಣ ಬನ್ನಿ ಈಗ.
ಇವು ಕಿಲಾರಿ ತಳಿ ಎತ್ತುಗಳ್ರಿ. ಇವು ಪ್ರದರ್ಶನಕ್ಕೆ ಹೋಗ್ತಾವ್ರಿ. ಮತ್ತು ಹೊಲದಲ್ಲಿ ಎಲ್ಲ ಹೂಡ್ತೇವ್ರಿ, ಎರಡೂ ಆಗಲ್ ಹೂಡ್ತೇವು. ಎಲ್ಲ ಯಾವ್ದು ಎಂಟಿ ಕುಂಟಿ ಗಳೆ ಪಳೆ ಗಾಡಿ ಪಡಿ ಎಲ್ಲ ಹೂಡ್ತೇವು.
ಸೊ ಇದು ಮನೆಯಲ್ಲೇ ಹುಟ್ಟಿದ್ದೆ ಹೊರಗಡೆ?
ಹೊರಗಡೆ ಅಂತಂದದ್ದು.
ಹೊರಗಡೆ. ಎಷ್ಟು ಏನು ರೇಟ್ ಇದೆ ಇವು?
ಇವು ಈಗ ಸದ್ಯಕ್ಕೆ ಇವಾಗ 8 ಲಕ್ಷ ರೂಪಾಯಿ ಹೇಳ್ತೇವ್ರಿ. ನಾವು ತರೋ ಟೈಮ್ದಾಗ ಸಣ್ಣ ಇದ್ದು ಕಡಿಮೆ ಆಗಿದ್ದು, ಈಗ ದೊಡ್ಡದಾಗಿ ಸಟ್ ರೆಡಿ ಅದಾವನ 8 ಲಕ್ಷ ರೂಪಾಯಿ ದಾರನೇ ಹೇಳ್ತೇವೆ.
8 ಲಕ್ಷ ಕೇಳ್ತಾರೆ. ದಿನನಿತ್ಯ ಯಾವ ರೀತಿ ನೋಡ್ಕೊಂತೀರಾ ಇದು ಕುರಿ?
ಇದನ್ನು ಡೈಲಿ ಬೆಳಗ್ಗೆ ಕಾಳು ಹೊಡಿತೀವಣ್ಣ, ಮತ್ತು ಹಾಲು ಹಾಕ್ತೀವಿ, ಮತ್ತು ಅದ್ರ ಜೊತೆ ಒಂದು 2 ಮೊಟ್ಟೆ ಹಾಕ್ತೀವಿ. ಆಮ್ಯಾಗ ನೈಟ ಮೇವು ಒತ್ತಿ ಹಾಲು ಹಾಕಿ ವಾಕಿಂಗ್ ಹೋಯ್ತೀವಣ್ಣ. ಆಮ್ಯಾಗ ವಾರಕ್ಕೊಮ್ಮೆ ಸ್ವಿಮ್ಮಿಂಗ್ ತೆಗಿತೀವಿ.
ಡೈಲಿ ವಾಕಿಂಗ್ ಮಾತ್ರ ಹೋಯ್ತಿ.
ಇದು ಯಾವ ಜಾತಿ?
ಇದು ಜವಾರಿ ಅಂತಾರಣ್ಣ ಇದಕ್ಕೆ. ಇದು ಇವ್ರ ಲೆಕ್ಕ ಬರೋ ಡಕ್ಕನಿ ಒಳಗೆ ಬರ್ತೈತಣ್ಣ ಇದು. ಇದು ನಮಗೆಲ್ಲ ಜವಾರಿನ
ಅಂದ್ರೆ ಫೈಟಿಂಗ್ ಆಡ್ಸಕ್ಕಂದ್ರೆ
ಇದಣ್ಣ, ಈ ಜಾತಿ ಒಳಗೆ ಜವಾರಿನ ಇದು.
ಎಷ್ಟು ತೂಕ ಬರ್ತವೆ ಇವೆಲ್ಲ?
ಇದು 1 ಕ್ವಿಂಟಲ್ ಐತಣ್ಣ, ಕ್ವಿಂಟಲ್.
ಕ್ವಿಂಟಲ್. ಓಕೆ.
ಅಣ್ಣ, ಇದು ಕಿಲಾರಿ ತಳಿ ಹೋಳಿ. ಇದು ಹಾವೇರಿ ಇದಣ್ಣ, ಹಾವೇರಿ ಜನಾಯಕ ಅಂತೇಳಿ ಹೋರಿ ಹಬ್ಬದ ಹೋರಿ ಅಣ್ಣ. ಇದು ಕೊಬ್ಬರಿ ಹೋರಿ ಅಂತೇಳಿ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಹಾವೇರಿಯಲ್ಲಿ ಕೊಬ್ಬರಿ ಹೋರಿ ಅಂತ ಮಾಡ್ತೀವಿ, ಅದ್ರ ಹೋರಿ ಇದು.
ಓಕೆ.
ಸುಮಾರು ಕಡೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ಸುಮಾರು ಬಹುಮಾನ ಹೊಡ್ಕೊಂಡೈತಿ ಇದು. ಹೋರಿ ಹಬ್ಬದಲ್ಲಿ ಅನೇಕ ಅಭಿಮಾನಿಗಳನ್ನು ಗಳಿಸೈತಣ್ಣ. ಈಗ ಇಲ್ಲಿ ಕೂಡ ಸಾಕಷ್ಟು ಅಭಿಮಾನಿಗಳು ಬಂದು ನೋಡಿ ಹೊಂಟಾರ. ಹೋರಿ ಹಬ್ಬ ಇನ್ನೂ ಬೆಳೀಲಿ ಅಂತೇಳಿ ನಾವು ಇಲ್ಲಿ ಮಠ ಎಲ್ಲ ಬಂದು ಒಂದು ಪ್ರದರ್ಶನ ಕೊಟ್ಟಿದ್ದೀವಿ. ಇದೇ ಥರ ನಾವು ಯಾವ ಕಾರ್ಯಕ್ರಮಕ್ಕೆ ಕರೆದ್ರು, ಒಂದು DJ ಆಗಲಿ ಎಲ್ಲೇ ಆಗಲಿ ಎಲ್ಲಿ ಕರೆದ್ರು ಯಾರಿಗೆ ಬಿಟ್ಟಿಲ್ಲ, ಅಭಿಮಾನಿಗಳಿಗೆ ಎಲ್ಲ ಕಡೆನೂ ಹೋಗಿ ಸ್ಪರ್ಧೆ ಕೊಟ್ಟು ಬಂದಿದ್ದೇವಣ್ಣ. ಹಾವೇರಿ ಜನನಾಯಕ ಅಂದ್ರೆ ಒಂದು ಹಾವೇರಿಯಲ್ಲಿ ಒಂದು ಲೆವೆಲ್ ಐತಣ್ಣ. ಆ ಲೆವೆಲ್ ನಾವು ಈಗ 4 ಮಂದಿ ನಮ್ಮನ್ನು ಗೊತ್ತು ಹಿಡಿಬೇಕಂದ್ರೆ ಅದಕ್ಕೆ ಇದೇ ಹೋರಿನ ಕಾರಣ ಅಣ್ಣ. ಹಾವೇರಿ ಜನನಾಯಕನಿಂದನ ನಾವು ಎಲ್ಲ ಇಷ್ಟು ಮಟ್ಟಿಗೆ ಬೆಳೆದಿದ್ದು. ಏನ್ ಸರಿ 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 ಏ ಇಲ್ಲಿ ವಿಡ ಮಾಡತ್ತಾರ ತಡಿಪ.
ನಾನು ಡಾಕ್ಟರ್ PS Kanan ಅವರಂತ, ಕೃಷಿ ಅಭಿಯಂತರರು, ನೀರಾವರಿ ನೀರು ನಿರ್ವಹಣೆ ಸಂಶೋಧನಾ ಕೇಂದ್ರ ಅರಭಾವಿ, ಕೃಷಿ ವಿಶ್ವವಿದ್ಯಾಲಯ ಧಾರವಾಡ ಅಧೀನದಲ್ಲಿ ಬರ್ತಕ್ಕಂಥ ಒಂದು ಸಂಸ್ಥೆ. ಇಲ್ಲಿ ನಮ್ಮ ಸಂಸ್ಥೆ ಕೆಲಸ ನೀರಾವರಿ ನೀರಿನ ನಿರ್ವಹಣೆಯಲ್ಲಿ ಪ್ರಯೋಗಗಳನ್ನು ಮಾಡೋದು, ಆ ಫಲಿತಾಂಶಗಳನ್ನು ರೈತರಿಗೆ ಮುಟ್ಟಿಸೋದು. ಆ ಒಂದು ವಿಷಯವಾಗಿ ಆ ಮಳೆ ನೀರು ಕೊಯ್ಲು ಮಾಡಿಕೊಂಡು ಅಂತರ್ಜಲ ಮರುಪೂರ್ಣ ಮಾಡಿದರೆ ಹೇಗಿರುತ್ತೆ, ಏನೇನು ಲಾಭಗಳಿದಾವೆ ಅನ್ನೋ ಅಂಶವನ್ನು ನಾವು ಇಲ್ಲಿ ಲೈವ್ ಮಾಡೆಲ್ ಮೂಲಕ ತೋರಿಸ್ತಾ ಇದ್ದೀವಿ.
ರೈತರಿಗೆ ಯಾರಿಗಾದ್ರೂ ಇದ್ರ ಬಗ್ಗೆ ಇನ್ಫಾರ್ಮೇಶನ್?
ಎಸ್, ರೈತರು ಇನ್ಫಾರ್ಮೇಷನ್ ತಾಂತ್ರಿಕ ಮಾಹಿತಿಯನ್ನು ನಾವು ಕೊಡ್ತೀವಿ. ರೈತರು ಮಾಡಿಸ್ಲಿಕ್ಕೆ ಇಷ್ಟಪಟ್ಟರೆ ಈ ನಂಬರನ್ನು ತೆಗೆದುಕೊಳ್ಬೋದು, 9986840730. ಸಂಕಲ್ಪ ಅಂತ ಒಂದು NGO ಇದೆ ಹುಬ್ಬಳ್ಳಿಯಲ್ಲಿ, ಅವ್ರು ಮಾಡಿಕೊಡ್ತಾರೆ. ಸಂಕಲ್ಪ NGO Hubballi. Okay.
ನನ್ನ ಹೆಸರು ಅವಿನಾಶ್ ಅಂತ. ನಾನು ಫಸಲ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತೀನಿ. ಬೆಂಗಳೂರಲ್ಲಿ ಇರೋದು ಕಂಪ್ನಿ ಇದು. ಈ ಕಂಪ್ನಿ ಸುಮಾರು 4-5 ವರ್ಷದಿಂದ ಮೊದಲನೇ ಸ್ಟಾರ್ಟ್ ಆಗಿರೋದು. ಈ ಕಂಪ್ನಿ ಏನು ಮಾಡುತ್ತಂದರೆ ಸೆನ್ಸರ್ ಪ್ರೊಡ್ಯೂಸ್ ಮಾಡುತ್ತೆ. ಸೆನ್ಸರ್ನಿಂದ ಇದು ರೈತರಿಗೆ ಹೆಲ್ಪ್ ಮಾಡುತ್ತೆ. ಯಾವ ಥರ ರೈತರು ಏನು ಅಂತ ಇದರಲ್ಲಿ 6-7 ಸೆನ್ಸರ್ಸ್ ಇರುತ್ತೆ. ಇದರ ಮುಖಾಂತರ 13 ಪ್ಯಾರಾಮೀಟರ್ಸ್ ಗೊತ್ತಾಗುತ್ತೆ. ಈ ಸೆನ್ಸರ್ ಏನು ಮಾಡುತ್ತೆ ಅಂದರೆ ಮಳೆ ಎಷ್ಟಾಗಿದೆ ನಿಮ್ಮ ಹೊಲದಲ್ಲಿ, ರೈತರಿಗೆ ಉಪಯೋಗ ಆಗಲಿ, ನೀರು ಸೇವ್ ಆಗಲಿ, ಇಲ್ಲ ರೋಗ ನಿರೋಧ ಶಕ್ತಿ ಇದು ಏನಿರುತ್ತಲ್ರಿ ಅವನ್ನೆಲ್ಲ ಉಳಿಸ್ಲಿ ಅಂತ. ಸೊ ಇದು ಟೋಟಲಿ ಏನಾದಂತಂದ್ರೆ ನಾವು ಸೆನ್ಸರ್ಸ್ ಮುಖಾಂತರ ನಿಮ್ಮ ಅಪ್ಲಿಕೇಶನ್, ನೀವು ರೈತರು ಎಲ್ಲೋ ಇರ್ತೀರಿ, ಈ ರೋಗ ಬರತ್ತದ ಅಂತ ಗೊತ್ತಿರ್ತದೆ ಇಲ್ಲ ಇಲ್ಲ ಒಬ್ಬೊಬ್ಬರಿಗೆ. ಸೊ ಆ ಅಪ್ಲಿಕೇಶನ್ ಮುಖಾಂತರ ನಿಮ್ಮ ಹೊಲ್ದಾಗ ಇಂಥ ರೋಗ ಬರತ್ತಂತ ಗೊತ್ತೈತೆ ಅಂತಕೋ ಅವ್ರೊಂದು ಪ್ರಾಕ್ಟೀಸ್ ಮಾಡ್ಕೊಂಬಿಡ್ತಾರೆ. ಇವತ್ತು ಹೋಗಿ ಸ್ಪ್ರೇ ಮಾಡಿಬಿಟ್ರೆ ಸಾಕು, ನನ್ನ ರೋಗ ಹೋಗುತ್ತೆ, ಅಲ್ಲಿ ಔಷಧಿನೂ ಉಳಿತದೆ, ಹುಚ್ಚು ಏನೇನೇನು ಮಾಡೋದು ಹೋಗಲ್ಲ, ನೀರನ್ನು ಬಿಡೋದು ಬೇಕಾಗಿಲ್ಲ. ಈಗ ಒಬ್ಬೊಬ್ರು ಎಲ್ಲ ಹೋಗೋದಿರ್ತದೆ 4-5 ದಿವಸ ಆದಮೇಲೆ. ಸೊ ಇವತ್ತು ನೀರು ಬಿಡ್ಬೇಕೋ ಬೇಡ ಅಂತ ಅವ್ರೊಂದು ಪ್ಲ್ಯಾನ್ ಮಾಡ್ಕೋಬೋದು ರೈತರು.
ಆ ಥರ ಅದ ರೀ. ಟೋಟಲ್ ಡಿವೈಸ್ ಹಿಂಗೆ ಅದ ರೀ.
ಸರ್ ನಮಸ್ಕಾರ ಸರ್. ನೋಡಿ, ಇದು ಮನೆಯಲ್ಲಿ ಹಿಟ್ಟು ರೆಡಿ ಮಾಡುವ ಯಂತ್ರ ಇದೆ, ಮಷಿನ್ ಇದೆ. ನಾವು ಯಾವಾಗ ಕಾಳು ಹಾಕ್ತೇವೆ ಅವಾಗ ಚಾಲು ಆಗಿಬಿಡುತ್ತೆ. ಕಾಳು ಮುಗಿದ್ರೆ ಆಟೋಮೆಟಿಕ್ ಬಂದು ನೋಡಿ ಮಷಿನ್ ಚಾಲು ಆಯ್ತು, ಆಟೋಮೆಟಿಕ್ ತಗೋದೈತೆ ಕಾಳು. ಇದು ಯಾವ ಸಣ್ಣ ದಪ್ಪು ಯಾವ ಸೈಜ್ ಹಿಟ್ಟ ಅನ್ನುತ್ತ ರವೆ ಬೇಕಾಗತ್ತೆ. ಓನ್ಲಿ ಟೋಟಲ್ 7 ಪ್ರಕಾರ 6 ಪ್ರಕಾರ ಜರಡಿ ಬರುತ್ತೆ ಇದು. ಯಾವ ಸೈಜ್ ಹಿಟ್ಟ ಅನ್ನುತ್ತ ಬೇಕಾಗತ್ತೆ, ಓನ್ಲಿ ಜರಡಿ ಚೇಂಜ್ ಮಾಡೋದು. ಇಲ್ಲಿ ನೋಡಿ ಸರ, ಇಲ್ಲಿ ನೋಡಿ, ಈ ಸೈಜ್ ನಮ್ದು ಹಿಟ್ಟ ನುಚ್ಚ ರವೆ ಏನ್ ಬೇಕಾಗತ್ತೆ ಓನ್ಲಿ ಜರಡಿ ಅಷ್ಟೇ ಚೇಂಜ್ ಮಾಡುದು. ಯಾವ ಸೈಜ್ ನಾವು ಜರಡಿ ಹಾಕ್ತಿವಿ ಆ ಸೈಜ್ ಹಿಟ್ಟ ನುಚ್ಚ ರವೆ ಬಂದು ಇಲ್ಲಿ ಡಬ್ಬಿ ಒಳಗೆ ಕಂಟೈನರ್ ಒಳಗೆ ಸ್ಟೋರ್ ಆಗುತ್ತೆ. ಇದು ಫುಲ್ಲಿ ಆಟೋಮೆಟಿಕ್ ಮಷೀನ್. ಇದು ಕಾಳು ಹಾಕಾನೆ ಚಾಲು ಆಗುತ್ತೆ, ಕಾಳು ಮುಗಿದ್ರೆ ಆಟೋಮೆಟಿಕ್ ಬಂದ್ ಆಗುತ್ತೆ. ಮಷೀನ್ ಚಾಲು ಇದ್ದಾಗ ಡೋರ್ ತೆಗೆದ್ರೆ ಆಟೋಮೆಟಿಕ್ ಬಂದ್ ಆಗುತ್ತೆ. ಇದು ಮಷೀನ್ ಆಫ್ ಆಯ್ತು, ಮತ್ತೆ ಡೋರ್ ಮುಚ್ಚಿದ್ರೆ ಆಟೋಮೆಟಿಕ್ ಚಾಲು ಆಗುತ್ತೆ ಇದು. ಓಕೆ, ಇದು ಇದ್ರೊಳಗೆ 1 HP ನಮ್ದು 5G model, deluxe 1 HP 5G model. ಇದು ನಮ್ಮ ಕಂಪನಿದ ಟಾಪ್ ಎಂಡ್ ಮಾಡೆಲ್.
ಸರ್, ನನ್ನ ಹೆಸರು ರಾಮಕೃಷ್ಣೇಗೌಡ ಅಂತ. ನಾನು ಈ ಕಂಪ್ನಿಲಿ ಬಂದು 18 ವರ್ಷದಿಂದ ಕೆಲಸ ಮಾಡ್ತಾಯಿದ್ದೀನಿ. ನಾನು ASM ಕೆಲಸ ಮಾಡ್ತಾಯಿದ್ದೀನಿ. ನಮ್ಮದು ಟೋಟಲ್ ಪ್ರಾಡಕ್ಟ್ ಬಂದು 450 ಪ್ರಾಡಕ್ಟ್ ಇದೆ. 450 ಪ್ರಾಡಕ್ಟ್ ಇದೆ. ಅಂದರೆ ಆಕ್ಸೆಸ್ ಸರ್ವೀಸ್ ಆಗಲಿ ಏನೇ ಒಂದಾಗಲಿ. ನಮ್ಮದು ಫಾರ್ಮರ್ ಬಂದ್ಬಿಟ್ಟು 1 ಲಕ್ಷ 2 5 7 ಲಕ್ಷ ಚಿಲ್ಲರೆ ಮೇಲೆ ಇದೆ. 7 ಲಕ್ಷದ ಮೇಲೆ ಚಿಲ್ಲರೆ ಫಾರ್ಮರ್ ಇದೆ. ಡೀಲರ್ಸ್ ಬಂದ್ಬಿಟ್ಟು 3-4 ಸಾವಿರ ಚಿಲ್ಲರೆ ಡೀಲರ್ಸ್ ಇದ್ದಾರೆ. ಎನ್ನಿ ಒಂದು ತಾಲೂಕಲ್ಲೂ ಡೀಲರ್ಸ್ ಇದೆ, ಎನ್ನಿ ಒಂದು ತಾಲೂಕಲ್ಲೂ ಸರ್ವಿಸ್ ಇದೆ, ಪ್ರತಿಯೊಂದು ತಾಲೂಕಲ್ಲೂ ಸರ್ವಿಸ್ ಇದೆ.
ಮೊದಲನೇದಾಗಿ ಈ ಕೃಷಿ ಮೇಳಕ್ಕೆ ಸ್ವಾಗತವನ್ನು ಕೋರೋದ್ರೊಂದಿಗೆ ನಾನು ನಿಮಗೆ ಇವತ್ತು ಆಂಡ್ರಿಯಾ ಸ್ಟೀಲ್ ವತಿಯಿಂದ ಏನು ಒಂದು ಈ ಎಕ್ಸಿಬಿಷನ್ ಒಂದು ಸ್ಟಾಲನ್ನು ಹಾಕಿದ್ದಾರೆ. ಈ ಸ್ಟಾಲ್ ಬಗ್ಗೆ ನಿಮಗೆ ಈ ಸ್ಟಾಲ್ನ ವಿಶೇಷತೆಗಳ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಇವಾಗ. ಅದರ ಸದುಪಯೋಗವನ್ನು ನೀವು ಪ್ರತಿ ವರ್ಷವೂ ಪಡ್ಕೊಳ್ಬಹುದು. ಈ ಕೃಷಿ ಮೇಳ ಅಂದಾಗ ಏನಾಗುತ್ತೆ, ನಮಗೆ ರೈತ ಬಾಂಧವರಿಗೆ ನಮ್ಮ ಮಷಿನ್ಗಳು ಸುಲಭವಾಗಿ ಸಿಗಬೇಕು ಅನ್ನುವಂಥ ದೃಷ್ಟಿಯಿಂದ ನಾವು ಬರ್ತೇವೆ. ಅದೇ ರೀತಿಯಾಗಿ ಈ ಕೃಷಿ ಮೇಳದಲ್ಲಿ ನಾವು ವಿಶೇಷವಾದಂಥ ಒಂದು ಆಫರ್ಗಳನ್ನು ಕೂಡ ಯಾವಾಗಲೂ ಘೋಷಣೆ ಮಾಡ್ತೇವೆ. ಅದು ಬೆಂಗಳೂರು ಇರ್ಬೋದು ಅಥವಾ ಧಾರವಾಡ ಇರ್ಬೋದು. ಸಾಮಾನ್ಯವಾಗಿ ಕರ್ನಾಟಕದಲ್ಲಿ ಇದೆರಡು ಎಕ್ಸಿಬಿಷನ್ಗಳನ್ನು ನಾವು ಯಾವಾಗಲೂ ಒಂದು ಅತ್ಯಂತ ಒಂದು ಉತ್ಸಾಹದಿಂದ ರೈತ ಬಾಂಧವರಿಗೋಸ್ಕರ ಬರ್ತೇವೆ. ನೀವು ಇಲ್ಲಿ ನೋಡ್ಬೋದು, ಇವತ್ತು ಆಂಡ್ರಿಯಾ ಸ್ಟೀಲ್ ಕಂಪನಿಯಿಂದ ಎಷ್ಟೊಂದು ಮಷಿನ್ಗಳನ್ನು ನಾವು ಡಿಸ್ಪ್ಲೇ ಮಾಡಿದ್ದೇವೆ, ಹಾಗೆ ಎಷ್ಟೊಂದು ಮಷಿನ್ಗಳನ್ನು ನಾವು ಡೆಮೋ ಕೂಡ ಇಟ್ಟಿದ್ದೇವೆ ಇಲ್ಲಿ. ಬಟ್ ನಿಮ್ಗೆ ಇಲ್ಲಿ ಬಂದಾಗ ಏನಾಗುತ್ತೆ, ಎಕ್ಸಿಬಿಷನ್ ಬಂದಾಗ ಎಲ್ಲ ಮಷಿನ್ಗಳನ್ನು ಒಂದೇ ಕಡೆ ನೋಡುವಂಥ ಒಂದು ಸೌಭಾಗ್ಯ ಇರುತ್ತೆ. ಸೊ ಇಲ್ಲಿ ನೋಡ್ಬೋದು ನೀವು, ಇದನ್ನ ಲಾನ್ ಮೂವರ್ ಅಂತ ಕರಿತೀವಿ. ಇದು ಸಾಮಾನ್ಯವಾಗಿ ಈ ಒಂದು ಮಷಿನ್ಗಳನ್ನು ನಾವು ಲಾನ್ಗಳು ಅಂದರೆ ಗಾರ್ಡನ್ ಏರಿಯಾಗಳಲ್ಲಿ ಲಾನ್ ಏನು ಮೇಂಟೈನ್ ಮಾಡ್ತಾರೆ ಅದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ ಬಳಸ್ತೀವಿ ಈ ಒಂದು ಪರ್ಟಿಕ್ಯುಲರ್ ಮಷಿನ್ಗಳನ್ನು. ಈಗ ಸ್ಟಿಲ್ ಅಂತ ಬಂದಾಗ ಎಲ್ಲರಿಗೂ ಗೊತ್ತಿದೆ, ಸ್ಟಿಲ್ಲಲ್ಲಿರುವಂಥ ಇಂಟರ್ ಕಲ್ಟಿವೇಟರ್ಗಳು ತುಂಬ ಫೇಮಸ್ ಇದೆ. ಈ ಒಂದು ಇಂಟರ್ ಕಲ್ಟಿವೇಟರ್ 7.1 HP ಹಾಗೂ 6.6 HP ನಲ್ಲಿ ನಿಮಗೆ ಅವೈಲೇಬಲ್ ಇದೆ ನಮ್ಮ ಹತ್ರ.
ಇದು ಬಂದ್ಬಿಟ್ಟು ಬ್ಯಾಟ್ರಿ ಚಾಲಿತ ಈರುಳ್ಳಿ ಬೇರು ಹಾಗೂ ದೇಟು ಕತ್ತರಿಸುವ ಯಂತ್ರ ಅಂತ ಹೇಳ್ಬಿಟ್ಟು. ಸಾಮಾನ್ಯವಾಗಿ ಈರುಳ್ಳಿ ಬೆಳೀತಕ್ಕಂಥ ರೈತರು ಏನಿದ್ದಾರೆ, ಅವರು ಈರುಳ್ಳಿ ಬೆಳೆದ ನಂತರ ಕಟಾವ್ ಆಗುತ್ತಲ್ಲ, ಕಟಾವ್ ಆದ್ಮೇಲೆ ಈ ಈರುಳ್ಳಿಯ ಒಂದು ದೇಟು ಬರುತ್ತೆ, ದೇಟು ಮತ್ತು ಬೇರು ಇವೆರಡನ್ನು ಕಟಾವ್ ಮಾಡ್ಲಿಕ್ಕೆ ಹೆಣ್ಮಕ್ಳಿಗೆ ಹಚ್ತಾರೆ. ಸೊ ಆ ಹೆಣ್ಮಕ್ಳು ಏನ್ ಮಾಡ್ತಾರೆ, ಈಳಿಗೆ ಸಹಾಯದಿಂದ ಈಳಿಗೆಯನ್ನು ತಗೊಂಡು ಈಳಿಗೆಯಿಂದ ಈ ಮೇಲ್ಗಡೆ ಇರ್ತಕ್ಕಂಥ ಜುಟ್ಟನ್ನ ಮತ್ತೆ ಕೆಳಗಡೆ ಇರ್ತಕ್ಕಂಥ ಬೇರನ್ನ ಕಟಾವ್ ಮಾಡ್ತಾರೆ. ಸೊ ಈ ರೀತಿ ಈಳಿಗೆಯಿಂದ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಕಟಾವ್ ಮಾಡ್ಲಿಕ್ಕೆ ಹೆಚ್ಚಿನ ಸಮಯ ಬೇಕಾಗುತ್ತೆ, ಜೊತೆಗೆ ಶ್ರಮ ಕೂಡ ಜಾಸ್ತಿ ಆಗುತ್ತೆ. ಸೊ ಅದನ್ನ ಸ್ವಲ್ಪ ನಿವಾರಣೆ ಮಾಡ್ಲಿಕ್ಕೆ ಒಂದು ಸ್ಥಳೀಯ ತಂತ್ರಜ್ಞಾನ, ಬ್ಯಾಟ್ರಿ ಚಾಲಿತ ಈರುಳ್ಳಿ ದೇಟು ಹಾಗೂ ಬೇರು ಕತ್ತರಿಸುವ ಯಂತ್ರ.
ಸರ್, ನಮ್ಮದು Sampurti agriculture sprayer company, infantry road, Bengaluru. ಹೌದಾ? ನಮ್ಮ ಹೆಸರು ಮುತ್ತು ಅಂತ ಸರ್.
ನಿಮ್ಮಲ್ಲಿ ಯಾವ ರೀತಿಯ ಪ್ರಾಡಕ್ಟ್ಗಳು ಇದೆ ಸರ್ ರೈತರಿಗೆ?
ಸರ್, ನಮ್ಮಲ್ಲಿ 139 ಪ್ರೊಡಕ್ಟ್ಸ್ ಇದ್ದಾವೆ. ಸಿಂಗಲ್ 1 ಲೀಟರ್ ಸ್ಪ್ರೇಯರ್ಲಿಂದ ಹಿಡ್ಕೊಂಡು battery spray, double motor, petrol sprayer, 4 stroke, 2 stroke, ಆನಂತರ ಟಿಂಗು ಟೈಪ್ ಅಂತ ಒಂದು ಮಾಡಲ್ ಇದೆ. ಅವೆಲ್ಲ ನಮ್ಮಲ್ಲಿ ಬ್ಯಾಟ್ರಿ ಸ್ಪ್ರೇಯರ್ ಅವೈಲೇಬಲ್ ಇದಾವೆ ರೀ.
ಇದು ಸಂಪೂರ್ತಿ 9.4 HP. So ಇದು ಬಂದು ಡೀಸೆಲ್ ಇಂಜಿನು. ಸೊ ಇದ್ರದ್ದು ರೋಟ್ರಿ ಬ್ಲೇಡ್ ಶಾಫ್ಟ್ ಬಂದು ನಿಮಗೆ ಎಷ್ಟು ಅಡಿ ಬರುತ್ತೆ ಅಂದರೆ 4 ಅಡಿ ಬರುತ್ತೆ. ಒಂದು ಇಲ್ಲಿ ಗ್ಯಾಪ್ ಇರೋದು 1 ಅಡಿ ಬಿಟ್ಬಿಡಿ, ಆ ಕಡೆ 2.5 ಅಡಿ, ಈ ಕಡೆ 2.5 ಅಡಿ, ಸರಿ 3 ಅಡಿಯಲ್ಲಿ ನಿಮಗೆ ಕೆಲಸ ಆಗುತ್ತೆ ರೋಟ್ರಿ. ಸೊ ಇದು ಹೆಂಗೆ ರನ್ ಮಾಡೋದು ಏನಂದರೆ ವೆರಿ ಸಿಂಪಲ್ ಆಗಿದೆ. ಸೊ ನೀವು ಫಸ್ಟು ಈ ರೆಡ್ ನಾಬ್ ಇದೆಯಲ್ಲ, ಲಾಕ್ ಮಾಡಬೇಕು. ಲಾಕ್ ಮಾಡಿಕೊಂಡು ಸೊ ಇಲ್ಲಿ ಡಿಕಂಪ್ರೆಷನ್ ವಾಲ್ವ್ ಇದೆ, ಇದನ್ನು ಪ್ರೆಸ್ ಮಾಡ್ಕೋಬೇಕು. ಪ್ರೆಸ್ ಮಾಡಿ ಜಸ್ಟ್ ರೈಟ್ ಸೈಡಲ್ಲಿ ನಿಮಗೆ ಸ್ಟಾರ್ಟ್ ಮಾಡಬೇಕಂದ್ರೆ ಇಲ್ಲಿ ರೋಪ್ ಇದೆ, ರೋಪ್ ಸ್ಟಾರ್ಟ್ ಮಾಡೋದು. ಸಣ್ಣ ಪುಟ್ಟ ರೈತರಿಗೆ ಅವ್ರಿಗೆ ಇರಿಗೇಷನ್ ಮಾಡೋಕ್ಕೆ ಅವ್ರಿಗೆ ಯೂಸ್ ಮಾಡ್ಬೋದು. ಅವ್ರಿಗೂ ಅಂದ್ರೂ ಇದನ್ನು 3 ಫೀಟ್ ಬ್ಲೇಡ್ ಯೂಸ್ ಮಾಡ್ಕೋಬೋದು. ಸೊ ಇದ್ರ ಜೊತೆ ಏನೇನು ಯೂಸ್ ಮಾಡ್ಬೋದು ಅಂದರೆ ನೇಗ್ಲು, ಕುಂಟೆ ಹೊಡೆಯೋದು, ಸಾಲು ಹೊಡೆಯೋದು, ಪ್ಲೋ, ರಿಡ್ಜರು, ಬೆಡ್ ಮೇಕರು ಎಲ್ಲ ಯೂಸ್ ಮಾಡ್ಕೋಬೋದು. ಸೊ ಇದು ಪೆಟ್ರೋಲ್ ಇಂಜಿನು. ಸೊ ಪೆಟ್ರೋಲಲ್ಲೇ ರನ್ ಆಗೋದು.
ಸ್ನೇಹಿತರೆ, ನೋಡಿದ್ರಲ್ಲ 2024ನೇ ಸಾಲಿನ GKVK Bengaluru ಕೃಷಿ ಮೇಳನ. ಸೊ ಇದು 14ನೇ ತಾರೀಕು ಆಗಿರೋದ್ರಿಂದ ಇದು ಮೊದಲ ದಿನದ ಒಂದು ಚಿತ್ರಣ ನಿಮಗೆ. ಸೊ ನಿಮಗೆ ಬೇರೆ ಏನಾದರೂ ಮಾಹಿತಿ ಬೇಕಾಗಿದ್ದಲ್ಲಿ ದಯವಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇಂಥದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಾನು ಅದರ ಬಗ್ಗೆ ಸಂಪೂರ್ಣವಾದಂಥ ವಿಡಿಯೋವನ್ನು ಮಾಡೋದಕ್ಕೆ ನಾನು ಪ್ರಯತ್ನ ಪಡ್ತೀನಿ ಅಂತ ಹೇಳ್ತಾ, ಎಲ್ಲ ರೈತ ಬಾಂಧವರಿಗೆ ಕೃಷಿ ಮೇಳಕ್ಕೆ ಆಹ್ವಾನ ಕೋರ್ತಾ ನಾನು ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. Take care all, bye bye.